ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ RK KUNDAPURA. ಇತ್ತೀಚಿನ ದಿನಗಳಲ್ಲಿ ಎಲ್ಲರದ್ದು ಮೊಬೈಲ್ ಕಳೆದೋಗೋದು ಮತ್ತು ಕಳ್ಳತನ ಆಗೋದು ಸರ್ವೇ ಸಾಮಾನ್ಯವಾಗಿದೆ. ಇದಕ್ಕೋಸ್ಕರ ಕೇಂದ್ರ ಸರ್ಕಾರವು ಒಂದು ಆ್ಯಪನ್ನು ತಂದಿದೆ. ಯಾಕಂತ ಹೇಳಿದರೆ, ಒಂದು ಮೊಬೈಲ್ ಕಳೆದೋದ ನಂತರ ಅದನ್ನು ಹುಡುಕ್ಲಿಕ್ಕೂ ಆಪ್ಷನ್ ಇದೆ. ಮೊದಲಿನ ಹಾಗೆ ನೀವು ಸ್ಟೇಷನ್ನಿಗೆ ಹೋಗಿ ಕಂಪ್ಲೇಂಟ್ ಮಾಡಬೇಕಂತ ಇಲ್ಲ, ನೀವು ಆನ್ಲೈನಲ್ಲಿ ಕಂಪ್ಲೇಂಟ್ ಮಾಡ್ಬೋದು. ಬೆ ಕರ್ನಾಟಕ ಪೊಲೀಸ್ ಅದಕ್ಕೂ ಒಂದು ಆ್ಯಪನ್ನು ತಂದಿದ್ದಾರೆ. ಮತ್ತೊಂದೇನು ವಿಷಯ ಅಂತ ಹೇಳಿದರೆ, ಕೆಲವರಿಗೆ ಏನು ಸಮಸ್ಯೆ ಆಗ್ತಿದೆ ಅಂತ ಹೇಳಿದರೆ, ಈಗ ಇಮಿಡಿಯೇಟ್ಲಿ ನನ್ನ ಮೊಬೈಲ್ ಮಿಸ್ ಆಗುತ್ತೆ, ಅಷ್ಟೊತ್ತಿಗೆ ಏನು ಮಾಡಬೇಕು ಅನ್ನೋ ಒಂದು ಚಿಕ್ಕ ಪುಟ್ಟ ಪಾಯಿಂಟ್ಗಳನ್ನು ನಿಮ್ಗೆ ನಾನು ತಿಳಿಸಿಕೊಡ್ತೇನೆ. ಮೊದಲು ಏನಂತ ಹೇಳಿದರೆ, ನೀವು ಪ್ಲೇಸ್ಟೋರಿಗೆ ಇಮೇಲ್ I ಡಿಯನ್ನು ಹಾಕ್ತಿರಲ್ಲ, ಅದನ್ನು ನೀವೊಂದು ನೆನ್ಪಿಟ್ಕೊಳ್ಬೇಕು. ಪ್ಲೇಸ್ಟೋರಿಗೆ ಹಾಕಿದ ಇಮೇಲ್ I D ಯಾವುದು, ಅದರ ಪಾಸ್ವರ್ಡ್ ಯಾವುದು, ಅದು ನಿಮ್ಮ ತಲೆಯಲ್ಲಿರಬೇಕು. ಯಾಕಂತ ಹೇಳಿದರೆ, ಮೊಬೈಲು ಡಾಟಾ ಆನ್ ಇದ್ದು, ಜಿ ಪಿ ಎಸ್ ಆನ್ ಇದ್ದರು, ಎಲ್ಲಾದರೂ ಕಳ್ಳತನ ಆದರೆ ಬಿಡಿ, ಅವರು ಇಮಿಡಿಯೇಟ್ಲಿ ಸ್ವಿಚ್ ಆಫ್ ಮಾಡ್ತಾರೆ, ಅದನ್ನು ಹುಡುಕ್ಲಿಕ್ಕೆ ಆಗಲ್ಲ. ಎಲ್ಲಾದರೂ ಮಿಸ್ ಆಗಿ ಎಲ್ಲಾದರೂ ಬಿತ್ತು, ಯಾರ ಕೈಗಾರು ಸಿಕ್ಕಿತು, ಅದು ಎಲ್ಲಿದೆ ಅಂತ ನೋಡಲಿಕ್ಕೆ ಗೂಗಲ್ ಅವರದ್ದು ಫೈಂಡ್ my drive ಅಂತ ಒಂದು ಅಪ್ಲಿಕೇಶನ್ ಇದೆ ಪ್ಲೇಸ್ಟೋರಲ್ಲಿ. ಅದರ ಲಿಂಕನ್ನು ಹಾಕ್ತೇನೆ, ಕಮೆಂಟ್ ಸೆಕ್ಷನಲ್ಲಿ ನೋಡ್ಕೊಳ್ಬೋದು. ಅದನ್ನು ನೀವು ಡೈರೆಕ್ಟ್ ಇಮೇಲ್ I D ಮತ್ತು ಪಾಸ್ವರ್ಡ್ ನಿಮಗೆ ಗೊತ್ತಿದ್ದರೆ ಇಮಿಡಿಯೇಟ್ಲಿ ನೀವು ಅದಕ್ಕೆ ಲಾಗಿನ್ ಆಗ್ಬೋದು. ಮೊದಲು ಏನಾಗ್ತಿತ್ತು ಅಂತ ಹೇಳಿದರೆ, ಇಮಿಡಿಯೇಟ್ಲಿ ಬೇರೆ ಒಂದು ಇಮೇಲ್ I ಡಿಯಲ್ಲಿ ಲಾಗಿನ್ ಆಗಬೇಕಾದ್ರೆ ಅದಕ್ಕೆ ಒ ಟಿ ಪಿ ಬೇಕಿತ್ತು, ಅಥವಾ ಸೆಕ್ಯೂರಿಟಿ ರೀಸನ್ನಿಗೋಸ್ಕರ ಅದೊಂದು ನಂಬರ್ ಕೇಳುತ್ತೆ, ಆ ನಂಬರನ್ನು ಹಾಕಬೇಕಿತ್ತು. ಈಗ ಹಾಗಿಲ್ಲ, ಅದು ಸ್ವಲ್ಪ ಸಡಿಲ ಮಾಡಿದ್ದಾರೆ. ಡೈರೆಕ್ಟ್ ನೀವು ಇಮೇಲ್ I D ಮತ್ತು ಪಾಸ್ವರ್ಡನ್ನು ಹಾಕಿದರೆ ಇಮಿಡಿಯೇಟ್ಲಿ ಫೋನ್ ಎಲ್ಲಿದೆ ಅಂತ ಫೈಂಡ್ ಔಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಅದನ್ನು ನಾನು ಸಹ ಒಂದೆರಡು ಫೋನನ್ನು ಹಾಗೆ ಹುಡುಕಿದ್ದೇನೆ. ನಿಮಗೆಲ್ಲರಿಗೂ ಹೇಳ್ತಿರೋದು ಅಂತ, ಇಮೇಲ್ I ಡಿಯನ್ನು ಒಂದು ನೆನ್ಪಿಟ್ಕೊಳ್ಳಿ. ಇಮೇಲ್ I D ಏನು ಹಾಕಿದ್ದೀರಿ, ಪಾಸ್ವರ್ಡ್ ಏನು ಹಾಕಿದ್ದೀರಿ. ಕೆಲವರಿಗೆ ಏನಂತ ಹೇಳಿದ್ರೆ, ಮೊಬೈಲ್ ಬಂದಾಗ ಒಟ್ಟು ಸುಮ್ಮನೆ ಒಂದು ಇಮೇಲ್ I D ಹಾಕ್ಕೊಂಡು ಸೆಟ್ ಮಾಡಿಬಿಡ್ತಾರೆ. ಅದು ಏನಾಗುತ್ತೋ ಇಲ್ವೋ ಏನಂತ ಗೊತ್ತಾಗಲ್ಲ. ಆ ಮೊಬೈಲ್ ಒಂದು ಆನ್ ಆದರೆ ಆಯಿತು, ಯಾರಿಗಾದ್ರೂ ಫೋನ್ ಹೋದ್ರೆ ಆಯಿತು, ವಾಟ್ಸಪ್ ಯೂಸ್ ಮಾಡಲಿಕ್ಕಾಯಿತು, ಫೇಸ್ಬುಕ್ಕಿಗಾಯಿತು, ಇನ್ಸ್ಟಾಗ್ರಾಮ್ ಯೂಸಿಗಾಯಿತು. ಬಟ್ ಅದರಲ್ಲಿ ಹಾಕಿರೋ ಇಮೇಲ್ I ಡಿಯನ್ನು ಯಾವುದಂತ ತಿಳ್ಕೊಳ್ಳಿ. ಮತ್ತು ನಿಮ್ಮ ಮನೆಯವರಿಗೂ ನೀವು ಇಮೇಲ್ I D ಯಾವ್ದು ಹಾಕಿದ್ದೀರ ಅಂತ ಅದು ನೆನ್ಪಿಟ್ಕೊಳ್ಳಿ, ಆಯಿತಾ? ಎಲ್ಲಾದರೂ ಮೊಬೈಲ್ ಮಿಸ್ ಆದರೆ ಇಮಿಡಿಯೇಟ್ಲಿ ನೀವು ಹುಡುಕ್ಬೋದು. ಕತ್ಕೊಂಡು ಹೋದರೆ ಹೋಯ್ತು, ಸಿಗಲ್ಲ. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ನಿಮ್ಮ ಲಕ್ಕಿದ್ರೆ ಕೇಂದ್ರ ಸರ್ಕಾರದ ಒಂದು ಆ್ಯಪ್ ಇದೆ, ಅದರಲ್ಲಿ ಆ ಪೋರ್ಟಲ್ಲಿ ಅಪ್ಡೇಟ್ ಮಾಡಿದರೆ ಅದು ಸಿಕ್ಕಿದ್ರೆ ಅದು ನಿಮ್ಮ ಮೆಸೇಜ್ ಬರುತ್ತೆ, ಅದನ್ನು ನೀವು ಹಿಡ್ಕೊಳ್ಬೋದು. ಎಲ್ಲಾದರೂ ಒಂದು ಪಕ್ಷದಲ್ಲಿ ಯಾರೋ ಮಿಸ್ ಆಯಿತು, ರೋಡಲ್ಲಿ ಬಿತ್ತು, ಯಾವುದೋ ಒಂದು ಪ್ಲೇಸಲ್ಲಿ ಬಿದ್ದಿದೆ, ಅದಾದರೆ ನೀವು ಇಮಿಡಿಯೇಟ್ಲಿ ಫೈಂಡ್ ಮಾಡ್ಬೋದು. ಅದಕ್ಕೋಸ್ಕರ ಇಮೇಲ್ I D ಒಂದು ನಿಮ್ಗೆ ನೆನಪಿರಲಿ. ಮತ್ತು ಫೋನ್ ಕಳೆದೋದಾಗ ಟೆನ್ಷನ್ ಮಾಡ್ಕೊಳ್ಳಿಕ್ಕಿಲ್ಲ, ಒಂದು ಸಿಕ್ಕುದೇ ಇಲ್ಲ ಅಂತ ತಲೆಯಲ್ಲಿ ಇಟ್ಕೊಳ್ಳಿ. ಸಿಕ್ಕಿದ್ರೆ ನಿಮ್ಮದು ಪುಣ್ಯ. ಕೆಲವು ಸಲ ಸಿಗ್ತದೆ, ಆಯಿತಾ? ನಂದು ಎರಡು ಸಲ ಒಂದು ಫೋನ್ ಕಳೆದೋಗಿತ್ತು, ಎರಡೂ ಸಿಕ್ಕಿದೆ. ಮೂರನೇ ಸಲ ಒಂದು ಕಳೆದೋಗಿ ಸಿಕ್ಕಲೇ ಇಲ್ಲ. ಅದೊಂದು ಹೇಳುವ ಹೇಳಲಿಕ್ಕಾಗಲ್ಲ, ಮತ್ತು ನೆಕ್ಸ್ಟ್ ಸಿಕ್ಕಿದ್ರು ಸಿಗ್ಬೋದು. ಅದಕ್ಕೋಸ್ಕರ ಇದೊಂದು ಇಮೇಲ್ I ಡಿಯನ್ನು ನೀವೊಂದು ನೆನ್ಪಿಟ್ಕೊಳ್ಳಿ. ಅದೊಂದು ಸಡನ್ಲಿ ನಿಮಗೆ ಎಲ್ಲರಿಗೂ ಎಮರ್ಜೆನ್ಸಿ ಬೇಕಾದ ಯಾರ ಮೊಬೈಲಲ್ಲಿ ಬೇಕಾದರೂ ನೀವು ಆ ಫೈಂಡ್ my drive ಅಂತ ಆ್ಯಪ್ ಇದ್ದರೆ ನಿಮ್ಮ ಇಮೇಲ್ I D ಮತ್ತು ಪಾಸ್ವರ್ಡನ್ನು ಹಾಕಿದರೆ ಇಮಿಡಿಯೇಟ್ಲಿ ಲಾಗಿನ್ ಮಾಡಿದರೆ ಯಾವ ಪ್ಲೇಸಲ್ಲಿದೆ ಅಂತ ತಿಳ್ಕೊಳ್ಬೋದು.
ಅದೊಂದು ನಿಮಗೆ ನನ್ನದೊಂದು ಸೂಚನೆ, ಸ್ವಲ್ಪ ಕೇರ್ಫುಲ್ ಆಗಿರಿ. ಮತ್ತೇನಂತ ಹೇಳಿದರೆ, ಇವರದ್ದು ಪೊಲೀಸ್ ಇಲಾಖೆದು ಆ್ಯಪ್ ಸಹ ಇದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕಾ, ಮೊಬೈಲ್ ಹೋದರೆ ಹೋಯಿತು ಇನ್ನೊಂದು ತಗೊಂಡ್ರೆ ಆಯ್ತು ಅಂತ. ಮತ್ತೇನಂತ ಹೇಳಿದರೆ, ನೀವು ಮೊಬೈಲ್ ತಗೊಳ್ಳುವಾಗ ನಿಮ್ಮ ಹೆಸರಲ್ಲಿ ರಿಜಿಸ್ಟರ್ ಆಗಿ ಬರ್ತದೆ ಮೊಬೈಲ್. ಆ ಮೊಬೈಲಲ್ಲಿ ಮುಂದೆ ಏನಾದರೂ ಭಯೋತ್ಪಾದಕ ಚಟುವಟಿಕೆಗಳು ಏನಾದರೂ ಅದನ್ನ ಇಟ್ಕೊಂಡು ಬೇರೆ ಏನಾದ್ರು ಯೂಸ್ ಮಾಡಿದರೆ ಮೊಬೈಲ್ ನಿಮ್ಮ ಹೆಸರಲ್ಲಿ ಇರ್ತದೆ. ಅದನ್ನೊಂದು ನೆನ್ಪಿಟ್ಕೊಳ್ಳಿ. ಈಗ ನಮಗೆ ನಮ್ಮ ಸಿಮ್ಮಿಂದ ಬೇರೆಯವ್ರು ಏನಾದರೂ ಮಾಡ್ತಾರೆ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಮೊಬೈಲಿಂದನೂ ಬೇರೆಯವ್ರಿಗೆ ನಮ್ಮ ನಮ್ಮ ಒಂದು ಐಡಿಯಾನ ಬಳಕೆ ಮಾಡಿಕೊಂಡು ಬೇರೆ ಏನೆಲ್ಲ ಅಪರಾಧಗಳನ್ನು ಮಾಡ್ಬೋದು. ಅದಕ್ಕೋಸ್ಕರ ಆದಷ್ಟು ಜಾಗ್ರತೆ ಇರಿ. ನಿಮ್ಮ ಮೊಬೈಲ್ ಕಳೆದೋಗ್ಲಿ ಅಥವಾ ಸಿಮ್ಮು ಹೋಗಿರುತ್ತಲ್ಲ, ಸಿಮ್ ಡೂಪ್ಲಿಕೇಟ್ ತೆಗಿಬೋದು, ನಿಮ್ಮ ಹೆಸರಿಗೆ ಬಂದಾಗ ಅದಕ್ಕೇನು ಪ್ರಾಬ್ಲಮ್ ಆಗಲ್ಲ. ಫೋನು ಕಳೆದೋಗ್ಲು ಸಹ ಇಮಿಡಿಯೇಟ್ಲಿ ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನಿಗೆ ಹೋಗಿ ನಿಮ್ಮ ಎ ಎಮ್ ಐ ನಂಬರ್ ಮತ್ತು ಫೋನ್ ನಂಬರನ್ನು ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿದ್ರೆ ಏನು ಒಂದು ರೂಪಾಯಿ ಚಾರ್ಜ್ ಇಲ್ಲ. ಪೊಲೀಸವರು ಏನು ನಿಮ್ಮ ಹತ್ರ ಡೀಟೇಲ್ಸ್ ಕೇಳಲ್ಲ. ನನ್ನ ಮೊಬೈಲ್ ಇಂಥ ಪ್ಲೇಸಲ್ಲಿ ಕಳೆದು ಹೋಗಿದೆ ಅದಕ್ಕಂತ ಹೇಳಿದರೆ ನಿಮಗೊಂದು ಎಫ್ ಐ ಆರ್ ಕಾಪಿಯನ್ನು ಅವರೇ ಪ್ರಿಂಟ್ ತೆಗೆದು ಕೊಡ್ತಾರೆ. ಅದಕ್ಕೋಸ್ಕರ ಮೊಬೈಲ್ ಕಳೆದೋದಾಗ ನೀವು ಈ ಒಂದು ಎರಡು ಮೂರು ಕೆಲಸವನ್ನೆಲ್ಲ ಮಾಡಿ. ಫಸ್ಟು ಸಿಗುತ್ತೆ ಅನ್ನೋದು ಏನಿಲ್ಲ, ಮೊಬೈಲನ್ನು ಬ್ಲಾಕ್ ಮಾಡಿಸಿ. ಮತ್ತು ನಾನು ಹೇಳಿದ್ನಲ್ಲ, ಕೇಂದ್ರ ಸರ್ಕಾರದೊಂದು ಪೋರ್ಟಲ್ ಇದೆ, ಅದನ್ನು ಸಹ ಹಾಕ್ತೇನೆ, ಸಿ ಎಫ್ ಆರ್ ಏನೋ ಇದೆ. ಆ ಪೋರ್ಟಲಲ್ಲಿ ನೀವು ಹಾಕಿದರೆ ಮೊಬೈಲ್ ಎಲ್ಲಾದರೂ ಸಿಕ್ಕಿದರೆ ನಿಮ್ಗೆ ಅದು ಇಮೇಲ್ ಮುಖಾಂತರ ನಿಮ್ಗೊಂದು ಅಲರ್ಟ್ ಬರುತ್ತೆ, ನಿಮ್ಮ ಮೊಬೈಲ್ ಸಿಕ್ಕಿದೆ, ಯಾವುದಾದ್ರು ಸ್ಟೇಷನಿಗೆ ಬಂದಿದೆ, ಕಲೆಕ್ಟ್ ಮಾಡ್ಕೊಳ್ಳಿ ಅಂತ. ಇದರಲ್ಲಿ ಏನು ಬೇರೆ ಥರ ಈಗ ಸ್ಕ್ಯಾಮ್ ಆಗಿರ್ತದೆ, ಆ ಥರ ಕೋರ್ಟಿಗೆ ಹೋಗಬೇಕು ಆ ಥರದ್ದೇನು ಸೀನಿಲ್ಲ. ನಿಮ್ಮ ಮೊಬೈಲ್ ಸಿಕ್ಕಿದರೆ ಇಮಿಡಿಯೇಟ್ಲಿ ನೀವು ಹೋಗಿ ಸ್ಟೇಷನಲ್ಲೇ ಕಲೆಕ್ಟ್ ಮಾಡ್ಕೊಂಡು ಬರ್ಬೋದು, ನೀವು ಅದಕ್ಕೆ ಸಲ್ಲಿಸಿರೋ ಪ್ರೂಫನ್ನು. ಮತ್ತು ನಿಮ್ಮ ಮೊಬೈಲನ್ನು ಎಲ್ಲ ಕಡೆಯಲ್ಲೂ I M E number ಅಂತ ಇರುತ್ತಲ್ಲ, ಅದನ್ನೊಂದು ಬರ್ದಿಡಿ ಆಯಿತಾ. ಅದು ಎಲ್ಲದಕ್ಕೂ ಬೇಕಾಗತ್ತೆ. ಮತ್ತೆಲ್ಲ ಅಂದ್ಕೊಳ್ತಾರೆ ನಂದೆಲ್ಲಿ ಕಳೆದೋಗುತ್ತೋ ಏನೋ ಅಂತ. ನಾನು ಅದನ್ನೇ ನಂಬ್ಕೊಂಡು ಬೆಂಗಳೂರಿಗೆ ಬಂದವ. ಇಷ್ಟರೊಳಗೆ ಮೂರು ಹೋಯ್ತು, ಎರಡು ಬಂತು, ಒಂದು ಬರಲಿಲ್ಲ. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಿರೋದು, ದಯವಿಟ್ಟು ಮೊಬೈಲ್ನ ಒಂದು ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೊಳ್ಳಿ. ಮೂಮೆಂಟ್ ಹೇಳಲಿಕ್ಕಾಗಲ್ಲ, ಯಾಕೆ ನಾನು ನಿಮ್ಗೆ ಐಡಿಯಾ ಕೊಡ್ಬೋದು, ಆ ಥರ ಮಾಡ್ಬೋದು ಈ ಥರ ಮಾಡ್ಬೋದು ಅಂತ. ನಾನು ಎಲ್ಲ ಥರನೂ ಮಾಡಿದ್ದೇನೆ. ಕದಿಯೋರು ಹೇಗೂ ಕದೀತಾರೆ. ಮತ್ತು ಕೈಯಿಂದ ತಪ್ಪಿ ಹೋಗೋದು ಬಿಡಿ, ಅದು ನಮ್ಗೆ ನೆಸೆಸಿಟಿ ಅಂದ್ರೆ ಆಲ್ಮೋಸ್ಟ್ ರಶ್ ಇರೋ ಜಾಗಗಳಲ್ಲಿ ಬಸ್ ಹತ್ತುವಾಗ ಅವರೆಲ್ಲ ನೋಡ್ತಿರ್ತಾರೆ ಆಯಿತಾ. ಬಸ್ ಹತ್ತುವ ಜಾಗಗಳಲ್ಲಿ, ಮತ್ತು ನೀವು ಬಸ್ ಹತ್ತುವ ಜಾಗಗಳಲ್ಲಿ ಮುಂದಿನ ಜಾಗಗಳಲ್ಲಿ ಜಾಸ್ತಿ ಮೊಬೈಲ್ ಯೂಸ್ ಮಾಡ್ತಿರ್ತೀರಾ, ಬಸ್ ಬಂತಂತ ಇಮಿಡಿಯೇಟ್ಲಿ ಪಾಕೆಟಿಗೆ ಹಾಕೊಂಡಾಗ ಅವ್ರು ಇಮಿಡಿಯೇಟ್ಲಿ ಅಲರ್ಟ್ ಆಗ್ತಾರೆ. ಅದೊಂದು ನಿಮ್ಗೆ ನೆನಪಿರಲಿ. ಮತ್ತು ಮೆಟ್ರೋ ಎಲ್ಲ ತೊಂದರೆ ಇಲ್ಲ, ತ್ರೀ ಸಿಕ್ಸ್ಟಿ ಕ್ಯಾಮರಾ ಇದೆ, ಬಟ್ ನಿಮ್ಗೆ ಆ ಹುಡುಕು ಪ್ರೊಸೆಸ್ ಇದೆಯಲ್ಲ ತುಂಬ ಕಷ್ಟ. ಕಳ್ಳತನ ಆಗಿರುತ್ತೆ ಹೌದು, ಯಾರು ಕತ್ಕೊಂಡು ಹೋದ್ರು, ಎಲ್ಲಿ ಹೋದ್ರು, ಏನು ಹೋದ್ರು, ಬಸ್ಸಿನ ಕೆಳಗಡೆ ಇಳಿದ್ರ, ಮೆಟ್ರೋದಿಂದ ಮುಂದ್ಗಡೆ ಇಳ್ಕೊಂಡ್ರ, ನಮ್ಮ ಪಕ್ಕದಲ್ಲಿದ್ದರು ನಮ್ಮ ಕಳ್ಳರು ಗೊತ್ತಾಗಲ್ಲ. ಅದಕ್ಕೋಸ್ಕರ ಬಿ ಕೇರ್ಫುಲ್ ಆಗಿರಿ. ನಾ ಹೇಳಿದಂತೆ ಇಮೇಲ್ I ಡಿಯ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಇಮೇಲ್ I D ಮತ್ತು ಪಾಸ್ವರ್ಡ್ ನಿಮ್ಮದು, ನಿಮ್ಮ ಮನೆಯವ್ರದ್ದು, ಎಲ್ಲರಿಗೂ ಮತ್ತು ಎಲ್ಲರಿಗೂ ಹೇಳ್ತಿದ್ದೇನೆ. ಈ ಮೊಬೈಲ್ ಬಂದಾಗ ಸುಖ ಸುಮ್ಮನೆ ಒಂದು ಒಟ್ರಾಸಿ ಯಾವುದೋ ಒಂದು ಇಮೇಲ್ I D ಹಾಕಿ ಅವ್ರಿಗೆ ಒಂದು ಲಾಗಿನ್ ಮಾಡಿ ಮೊಬೈಲ್ ಯೂಸ್ ಮಾಡ್ಲಿಕ್ಕೆ ಕೊಡ್ತೀರಾ. ಬಟ್ ಆ ಇಮೇಲ್ I D password ಯಾವುದಂತ ಅವರಿಗೂ ಚ ಬರ್ಕೊ ಬರೆದು ಕೊಡಿ, ಆಯಿತಾ? ಬರೆದು ಕೊಟ್ಟರೆ ಅವರಿಗೂ ಈಸಿ ಆಗುತ್ತೆ ಎಲ್ಲಾದರೂ ಕಳೆದು ಹೋದಾಗ. ಇಲ್ಲ ಅಂತ ಹೇಳಿದ್ರೆ ಮೊಬೈಲ್ ಹೋಯ್ತು, ದುಡ್ಡಿದ್ದವರಿಗಂತೂ ನಡೆಯುತ್ತೆ, ಇಲ್ದಿದ್ದವ್ರಿಗೆ ಪಾಪ ಇಂಪಾರ್ಟೆಂಟ್ ಹದಿನೈದು ಇಪ್ಪತ್ತು ಸಾವಿರ ಮೂವತ್ತು ನಲ್ವತ್ತು ಸಾವಿರದೆಲ್ಲ ಫೋನ್ ಇರುತ್ತೆ. ಅದಕ್ಕೋಸ್ಕರ be careful. Email I D ಒಂದು ಯಾವತ್ತೂ ನೆನ್ಪಿಟ್ಕೊಳ್ಳಿ ಮತ್ತು ಅದ್ರ ಜೊತೆಗೂ ಪಾಸ್ವರ್ಡು ನಿಮ್ಮ ನೆನಪಿರಲಿ. ಎಲ್ಲರೂ ಅರ್ಜೆಂಟ್ ಇಶ್ಯೂಸ್ ಆದಾಗ ಇದನ್ನು ಯೂಸ್ ಮಾಡ್ಕೊಳ್ಳಿ. Thank you.